ಸುರಪುರ ಸಂತಿಗೆ ಹೋಗಿದ್ದೀನಿ ಅವ್ವ. Yes sir. ಬಾಯ್ ಪಾಪ, ಬಾಯ್ ಬಾಯ್. ಟೈಮ್ ಹತ್ತಾಗೈತಿ, ಇನ್ನ ಸಾಲಿ ಹೊಂಟಿಲ್ಲ ನೋಡ್ರಿ ಇವ. Hi guys, welcome back to Crazy Couples YouTube.
Channel channel.
ಇವತ್ತು ಮ್ಯಾಳಗಿ ಮೇಲೆ ಕುಂತೀವಿ, ಕುಂತೀನಿ ಬಂದು ದೀಪಾ ಬಟ್ಟೆ ಒಣಗಾಕತ್ತಾಳ. ನಮ್ಮ ಮಮ್ಮಿ ನೋಡ್ರಿ ಮಾಡಿದ್ದಕ್ಕೆ ಬೈದ್ವಿ ನಾವು, ಆದ್ರೆ ಇದು ಅದೇ ನೆರಳಾಗ ಬಂದು ಕುಂತೀನಿ ನಾನೀಗ. ಹಿಂಗೆ ಯಾರು ಏನು ಮಾಡಿದ್ರು ಒಂದು ಅರ್ಥ ಇರುತ್ತೆ ಅದಕ್ಕೆ, ಒಂದು ಏನಾರ ಯೂಸ್ ಆಕಿರುತ್ತೆ ಅದು. ಈಗಿಲ್ಲ ಅಂದ್ರೆ ಮುಂದೆ ಯಾವಾಗಾರ ಒಂದು ದಿನ ಯೂಸ್ ಆಗೇ ಆಗುತ್ತೆ. ಅದಕ್ಕೆ ಯಾರು ಮಾಡಿದ್ದು ಏನೂ ಹೆಸರು ಇಡಕ್ಕೆ ಹೋಗ್ಬೇಡ್ರಿ. ಇವತ್ತು ಲಾಸ್ಟ್ ನಾವು ಇಲ್ಲಿರೋದು. ನಿಮಗೂ ನಾಳೆ ನಮ್ಮ ಮಮ್ಮಿ ಪಪ್ಪನ ಮಿಸ್ ಮಾಡ್ಕೋತಿರಲ್ಲ ಒಳಗೆ. ನಾಳೆಯಿಂದ ವಾಪಸ್ ಬೆಂಗಳೂರೊಳಗೆ ಲಾಗ್ಗಳು ಸ್ಟಾರ್ಟ್ ಆಗ್ತಾವೆ. ಏನಿಲ್ಲ, ಈಗ ಇವತ್ತು ಲಾಸ್ಟ್ ಅಲ್ಲ, ಅದಕ್ಕೆ ಇಲ್ಲಿದೊಂದು ಬಿರಿಯಾನಿ ಟೇಸ್ಟ್ ಮಾಡೋಕಂತ ನಮ್ಮ ಅಣ್ಣ ಬಿರಿಯಾನಿ ಮಾಡಾಕತ್ತಾನ. ಬಿರಿಯಾನಿ ತಿಂದು ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ರೈಟ್ ಎಳ್ದು ಸೀದಾ ವಾಪಸ್ ಬೆಂಗಳೂರಿಗೆ. ಮತ್ತು ಏನಾರ ಇದ್ದಾಗ ವಾಪಸ್ ಆದಷ್ಟು ಜಲ್ದಿ ಬರೋಮು, ಭಾಳ ಲೇಟ್ ಆಗಲ್ಲ, ಅದು ಇದು ಕೆಲಸ ಅದಾವು, ವಾಪಸ್ ಜಲ್ದಿ ಬರೋಮಂತ. ಈಗ ಮುಂದಿನ ಕೆಲಸ ಏನಂತ ನೋಡು. ಆಯ್ತು ಬಾ.
ಆಯ್ತಾ?
ಹ್ಞೂ ಏನಿದು ಬಿರಿಯಾನಿಗೆ ರೆಡಿ ಆಗತೈತೇನು?
ಆರಾಮ್ ಇಟ್ಟಂಗೆ ಆಗೈತೆ.
ಮಸಾಲೆ ಚಲ್ತಾನು?
ಹ್ಮ್.
ಏನು we what is this, what is this?
hmm. ಎಲ್ಲ
ಸಾರಿಲ್ಲ ಏನು ಮನ್ಯಾಗ? ಸಾರು ಐತಿ ಬೊಗಣೆ ಹಾಕೊಂಡ್ ತಿನ್ಕೊಂಡು ಹಂಗೆ ರುಚಿ ಆದತ್ತನ?
ಹ್ಮ್.
ತಿನ್ ತಿನ್.
ಅಲ್ಲಿ ಪಲ್ಯ ಇತ್ತಲ್ರಿ
ಅತಿಯಾದ ಪ್ರೀತಿ ಒಳ್ಳೇದಲ್ಲ, ಅತಿಯಾಗದಿದ್ದರೆ ಅದು ಪ್ರೀತಿನೇ ಅಲ್ಲ.
ಅವ್ರ ಪಲ್ಯ ಹಾಕೋರೇನ್ರಿ?
ತಿಳ್ಕೊಂಬಿಡು, ಅತಿಯಾದ ಪ್ರೀತಿ ಒಳ್ಳೇದಲ್ಲ.
ಹ್ಮ್. ಹ್ಮ್.
ಅತಿಯಾಗಿ ಪ್ರೀತಿ ಮಾಡಲಿಲ್ಲ ಅಂದ್ರೆ ಅದು ಪ್ರೀತಿನೇ ಅಲ್ಲ.
ಅಲ್ಲ ಅಲ್ಲ.
ಹಾಂ, ಏನ ಸುರ್ಪುರ್ ಹುಡುಗಿ? ಸುರ್ಪುರ್ ಇಲ್ಲಿ ನಿಮ್ಮೂರು ಸ್ವಂತ ಸುರ್ಪುರ ನಿಮ್ಮ ಸ್ವಂತ.
ಅಲ್ಪ ಸಂತೂರ್ ಕಮಲ್.
ಸುರಪುರ ಸಂತಿಗೆ ಹೋಗಿದ್ದೀನಿ ಅವ್ವ, ಭರ್ಜರಿ ಸದಾಡ ಮಾಡಿದ್ದೀನಿ ಅವ್ವ ಪಾಂಶೇರ ಅಮೃತ.
ಏ ಬರ್ಲಪ್ಪ ನನಗೆ. ತಂದೆ.
ಎಷ್ಟ ಇದ್ದರೇನ ತಾಯಿ ಹೆಣ್ಣಿನ ಜನ್ಮಕ, ಅವರು ಇವರು ಕೂಡಿಕೊಂಡು ಆಗದ ಮಾತು ತಂದಿಡತಾರ ಹೆಣ್ಣಿನ ಜನ್ಮಕ. ಎಟ್ ಸೂರ್ಯಪಾನಿದ್ದರ ಏನ ಕಾಲೆನ ಅಕ್ಕಾವ.
ಹಾ.
ಯಾಕೋ ಒಂಥರ ಬೇಜಾರಾಗತೈತಿ ದೀಪ.
ಕಾಲ ಕಾರ್ ಎಲ್ಲೈತೆ?
ಏಯ್ ಏ ಕಾರ್ ಮಾರಕ್ಕೆ ಎಲ್ಲೈತೆ ಕಾರ? ಅದು ಬೇರೆ ಇಸ್ಕೊಂಬಂದಿಂದಲೇ ಎಲ್ಲಿ ಅವನಿ.
ನಮ್ದಿಲ್ಲ ಕಾರ್.
ಇವತ್ತು ಯಾಕೋ ಒಂಥರ ಬೇಜಾರಾಗುತ್ತೆ.
ಯಾಕ?
ಯಾಕ ಮೂಡೇ ಇಲ್ಲ ಇವತ್ತು, ಒಂದು ಸ್ವಲ್ಪ ಆಕ್ಟಿವ್ ಆಗಿರ.
ಊರ್ ಹೊಂಟಿಲ್ಲ
ಇರ್ಬೋದೇನೋ, ಬಟ್ ಬೇಜಾರು ಯಾಕ ಒಂಥರ ಮಬ್ಬಾಗದೆ. ಏನು ಹೇಳ್ತೀವಿ?
ಯಾಕ ನೋಡು ತಡಿ, ನಾ ಊಟ ಬಿರಿಯಾನಿ ತಿಂದಿನ ಸ್ಟ್ರಾಂಗ್ ಆಗ್ತೇನೆ.
ಯಾಕೆ ನೀನು ಬಿರಿಯಾನಿ ಮಾಡಕ್ಕೆ?
ಹಂಗೆ ಬಾಕ್ಲ ಮುಚ್ಚಾಕ್ತಾನೆ.
Welcome back. Time ನಾಲ್ಕೂವರೆ ಆಗೈತಿ, ನಾಲ್ಕಾಗೈತಿ. ನಾ ಜನ್ಗಿನ್ ತಿಂದು ಊಟ ಗೀಟ ಮಾಡಿ ರೆಸ್ಟ್ ಮಾಡಿದ್ವಿ ಒಂದು ಸ್ವಲ್ಪ. ಯಾಕಂದ್ರೆ ನೈಟ್ ನಿದ್ದೆಗೆಡ್ಬೇಕಾಗತ್ತೆ. ಅದಕ್ಕೊಂದು ಹದಿನಾಲ್ಕು ನಿಮಿಷ ಮುಕ್ಕೊಂಡೆ, ಟೈಮ್ ಹಚ್ಚಿ ಎತ್ತರ ಆಗಿಬಿಡ್ತು. ಎದ್ದೀನಿ, ಎಲ್ಲರೂ ಮಕ್ಕೊಂಡಾರ. ನಮ್ಮ ಮಮ್ಮಿ ಮ್ಯಾಗ ಬಂದು ಮಕ್ಕೊಂಡಾರ ನೋಡ್ರಿ. ಏನು ಮಾಡ್ತೀರಿ? ಏನು ಬೇ ಇದು ನಿಂದು? ಇಲ್ಲೇ ಏನು ಮನೆ?
ಹ್ಞೂ
ಕಿಚನ್ ಗಿಚನ್ ಎಲ್ಲ ಇಲ್ಲೇ ಸೆಟಪ್ ಮಾಡ್ಕೊಂಡು ಇಲ್ಲೇ ಇದ್ಬಿಡು. ನಮ್ಮ ಮಮ್ಮಿದು ಚಪ್ರ ನೋಡ್ರಿ ಇಲ್ಲಿ. ಮಳೆ ಬಂದ್ರೆ ಸೊರಲ್ಲ ಅನ್ಬೇ ಇದು
ಸೋರ್ತೈತಿ.
ತೂತು ಎಲ್ಲ ತಗಡಿ. ಮಳೆ ಬಂದ್ರೆ ಸೊರಲ್ಲ ಇವ.
ಸೋರ್ತೈತಿ.
ಇದು ಯಾವ ಇಂಜಿನಿಯರ್ ಪ್ಲ್ಯಾನಿಂಗ್ ಇದು ಹಿಂಗೆ ಕ ಹಾಕ್ಬೇಕು ಅಂತೇಳಿ?
ಸುಮ್ಮ ಹಾಕೀನಿ, ತಗಡು ಬಿದ್ದಿದ್ವು ಅವು.
ಹಾಂ,
ಸುಮ್ಮ ಇಟ್ಟೀನಿ ನಾನು.
ಊರಿಗೆ ಹೊಂಟಿವಿ ನಾವು ಇವತ್ತು.
ಹ್ಞೂ, ಹೋಗ್ರಿ.
ಯಾವಾಗ ಬರ್ತೀವಿ ಬೆಂಗ್ಳೂರಿಗೆ ನೀವು?
ಒಂದು ಹದಿನೈದು ದಿನ ಬಿಟ್ಟು ಬರ್ತೀನಿ.
ಬರ್ತೀರಾ ಪಕ್ಕನಾ?
ಹ್ಞೂ, ಪಕ್ಕನೇ.
ಇಷ್ಟು ದಿನ ಯಾಕೆ ಬಂದಿದ್ದಿಲ್ಲ?
ಸುಮ್ಮ ಹಂಗೆ ಬೇಸ್ರಾಗಿತ್ತು.
ಹ್ಞೂ, ಮುಗಿತಾನ ಕೆಲಸದ ಹತ್ತಿ ಸೀಸನ್?
ಹ್ಞೂ, ಆತು.
ಎಷ್ಟು ದಿನ ಐತಿ? ಮುಗೀತಾ?
ಹ್ಞೂ,
ಹ್ಞೂ, ಅವರು ಎಲ್ಲ ಕೆಲಸ ಮುಗ್ದಾವ ಈಗ ಸೀಸನ್ನು, ಫ್ರೀ ಇರ್ತಾರೆ ಮನ್ಯಾಗ, ಬರ್ತಾರೆ. ನಾವು ಹೋಗಿಂದ ಬೆಂಗ್ಳೂರ್ಗೆ ಅವರು ಒಂದೆರಡು ದಿನ ಬೇಜಾರಾಗತ್ತೆ ಅವರಿಗೂ, ಆಮೇಲೆ ಅಲ್ಲಿ ಬರ್ತಾರೆ, ನಡಿತೈತಿ. ಹಾಂ,
ಅಬ್ ಬೇಜಾರಿರು.
ಈಗ ಬೇಜಾರಾಗತೈತಿ ಯಾಕೆ ಬೇಯವ?
ಹ್ಞೂ,
ಯಾಕೆ ಬೇಜಾರು ಮಾಡ್ಕೊತೀಯ? ಬೇಜಾರು ಮಾಡ್ಕೊಂಬೇಡ, ಸರಿನಾ? ನಾವು ಇದೀವಲ್ವಾ? ಇಲ್ಲ ಹತ್ತು ನಮ್ಮ ಜೋಡಿ ಬಸ್. ಹ್ಞೂ ಹ್ಞೂ
ಈಗ ತಂಗಿನ ಹಿಂದಾಗಡಿ
ಹಿಂದಾಗಡಿ ತಂದು ಹೆಂಗೆ ಹಾಕಿ ನೋಡು. ಅವ್ರು ಅವ್ರ ಅಮ್ಮನ ಇದ್ರಾಗ ಮುಕ್ಕೊಂಡಾರ, ಅವ್ರ ಅಮ್ಮನ ಚಾಟ್ ಒಳಗೆ ಮುಕ್ಕೊಂಡಾರ.
ಏನ್ ಗಾಳಿಗೆ ಹಾಕಿನಿ.
ಗುಡಿಸ್ಲ.
ನಿಮ್ಮ ಅಮ್ಮನ ಗುಡಿಸ್ಲಾಗ ಬಂದು ಮುಕ್ಕೊಂಡೇನ್ಲ?
ಸೂರ್ಯಪಾನ ತಿನ್ಕೊಂಡ್ ಕೂತಾರ.
ಪೇಮ ಪೇಮ ಹೋದ್ರಪ್ಪ.
ಅರು
ಏಯ್ ಕೊಡ ಸರಿ.
ರೀ.
ಅಂಬ್ಯಾ ಇಷ್ಟೇ ಇದ್ದ ನೋಡ್ರಿ, ಇಷ್ಟೇ. ಅಲ್ಲಿ ಮ್ಯಾಲೆ ಕೂತು ನಾ ದೀಪಾಗ ನೋಡೋದು, ನನಗೆ ದೀಪ ನೋಡೋದು ಎಲ್ಲ ಅಬ್ಸರ್ವ್ ಮಾಡಿ ಎಲ್ಲ ಹೇಳ್ತಾನ ನೋಡ್ರಿ. ಹೇಳಿ ಅಂಬೆ, ಏನು ಮಾಡ್ತಿದ್ವಿ ನಾವು? ಹೇಳಲ್ಲೇ, ಹೇಳ್ತೀಯ ಅಲ್ಲಿ ತೆಗಿಲಿ ಅವೊಂದ ನೀನು. ಏಯ್
ಇವು ಕಣ್ಣ.
ಏನು ಮರೆ? ಓ ಹೊರಗಿನ ಟೈರ್.
ಗೈಸ್, ಟೈಮ್ ಆಗತೈತಿ. ಟೈಮ್ ಆದಂಗೆ ಆದಂಗೆ ನಮ್ಗೆ ಭಯ ಆಗತೈತಿ. ಹೋಗ್ಬೇಕು ಈಗ. ಏನ ಏನ ಈಗ ಕಟ್ಕೋತೀರ ಏನ್ ಅಲ್ಲಿ ಏನ್ರ ಕಟ್ಕೊಳಮ ಹೆಂಗ?
ನಿಮ್ಗೆ ಯಾರು ಮಾಡ್ತಾರೆ?
ವೈಂಡ್ is blocked, block ಆಗೈತಿ ನಮ್ಮದು. ನಮ್ಮ ಪಪ್ಪ ಬರ್ತಾರೆ ಈಗ. ಇವತ್ತು ಹೋಗ್ತೀವಿ ಒಂದು ಜಲ್ದಿ ಬರ್ತೀನಿ ಅಂತ ಫೋನ್ ಮಾಡಿದ್ರು. ಈ ಲಾಗ್ ಇದೇ ಥರ ಇರುತ್ತೆ. ಏ ಬೆಳ್ಳಿ ಬ್ಯಾಟ್ ತೊಗೊಂಡು ಹೊಡಿತೀಯೇನೋ ಅವನಿಗೆ?
ಅವನಂಗಿ ಬೇರೆ ಹಾಕಿ ಬಿಟ್ಟು.
ನಮ್ಮ ಆರವನ್ ಔಟ್ಫಿಟ್ ತೋರ್ಸು ಮನು. ಜಟಪ್ಪ
ಮುಕ್ಕೊಂದು ದೀಪ. ಹಾಂ, ಕೊಡ್ಸ್ ಕೊಡ್ಸ್ ಕೊಡ್ಸ್.
ಬರ್ರಿ ಸಾವಿರ, ಇನ್ನೊಂದು ಅರ್ಧ ತಾಸು ಹೋಗ್ತೀವಿ ಬರ್ರಿ ನಾವು. ಜಟ್ಟಪ್ಪನ ಗತ್ತು ಇಡೀ ಜಗತ್ತಿಗೆ ಗೊತ್ತು, ಬರ್ರಿ. ಚಲೋ ಆತಿವ್ರದಂದೇನು? ಚಲೋ ಆತಿವ್ರದಂದೇನು?
ಏನ್ ಚಂದ.
ಉಪಕರಣ ಚಲೋ ಆತಿವ್ರ ಕಿರಿಕಿರಿ ಅಂದೇನು? ಬರ್ರಿ ಸಾಹೇಬ್ರ.
ಏನು ಮಾಡ್ಬೇಕಪ್ಪ?
ಇಂಪಾರ್ಟೆಂಟ್ ಮಾತಾಡೋದೈತೆ ಒಂದು ವಿಷಯ.
ಏನೈತಿ?
ಒಂದು ವಿಷಯ ಹೇಳ್ಬೇಕು, ಇಂಪಾರ್ಟೆಂಟ್ ವಿಷಯ.
ಹ್ಞೂ.
ಆ ಹುಳನ ಎಷ್ಟು ಚಿತ್ರ ಹಿಂಸೆ ಕೊಟ್ಟು ಸಾಯ್ಸಾಕೈತಿ ಗೊತ್ತೇನಿಲ್ಲ?
ಹುಳ ಅಲ್ಲದ.
ಹಾಂ.
ಹಸಿ ತಪ್ಲೈತದ್ರ.
ಹೌದಾ? ಅಲ್ಲೇ ಬ್ಯಾಟ್ ಕೆಡಿಸಿಡ್ತೀನಿ ನೀನು.
ಹ್ಮ್.
ಚಂದ ಹೊಗಳಲು ಏನ ಮಾತಾಡಕತ್ತಾರ? ಸೀಕ್ರೆಟ್ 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 ಸಿಗಾಕೊಂಡ್ರು.
ಅಂದ್ರೆ
ಏನು ಸೀಕ್ರೆಟ್?
ಹಾಂ.
ಏನು ನಿಮ್ಮಿಬ್ಬರದು ಸೀಕ್ರೆಟ್?
ಊಟ ಏನ್ ಮಾಡ್ತೀವಿ?
ಹ್ಞೂ, ಏನೋ ಸೀಕ್ರೆಟ್ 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 ಆಗೇ ಇರಲಿ ಬಿಡು ಬಿ. ಅಂದ್ರೆ ಲಾಭೇನು?
जाऊन सकून ಆಲ್ರೆಡಿ एक सारी घालवतो.
ಅಲ್ಲಿ ಗರ್ಭಿಣಿಯಾಗಿದೆ ನೋಡ್ರಿ.
ಚಾಣೆ ಅಲ್ಲ ನೀನು, ಚಾಣೆ ಅಲ್ಲ ನೀನು.
ಇನ್ನೊಂದು ವಾರ ಒಳಗೆ ಹಿಡಿತೈತೆ ಅದು. ತುಂಬು ಗರ್ಭಿಣಿ ಐತಿ. ನಂದು ಎದ್ದಂದ್ರ ಹೊಟ್ಟೆ ತೋರ್ಸು. ಎದ್ದಿಂದ್ರ ಎದ್ದಿಂದ್ರ ಬಾಯ್ ಕಡೆ. ಹಾಂ ನೋಡ್ರಿ, ಗರ್ಭಿಣಿ.
ಚಾಣೆ ಅಲ್ಲ ನೀನು, ಹುಚ್ಚ ನೀನು.
ಯಾರೋ ಒಂದು ಔಟ್ಫಿಟ್ ಇವತ್ತು ಅವ್ರಿಗೂ ಹಾಕೊಂಡ್ಬಂದಿದೆ.
ಚಾಣೆ ಅಲ್ಲ, ಚಾಣೆ ಅಲ್ಲ, ಚಾಣೆ ಅಲ್ಲ.
ಕಾಲರ್ಕೆಲ್ಲ ಇಲ್ಲಿ ಕುತ್ತಿಗೆಗೆಲ್ಲ ಕವರ್ ಆಗಲಿ ಅಂತ. ಯಾರು?
ಏಟು ಬುಲ್ಲಿ ಇಟ್ಟು ಮುಚ್ಚಿಬಿಡ್ಬೇಕಪ್ಪ. ಏ ಪುಲ್ಲಿ ಪುಲ್ಲಿಲೇ ಪುಲ್ಲಿ ಪುಲ್ಲಿ ಮುಚ್ಚಿಬಿಟ್ಲೇ ನೀನು, ಪುಲ್ಲಿ ಕಾಡ್ತ್ಲೇ ಅಪ್ಪ. ಆ ಆ ಮುಚ್ಚಿಬಿಟ್ಟೆ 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 ಮುಚ್ಚಿಬಿಟ್ಟೆ.
ಪ್ಯಾಕಿಂಗ್ ನಮ್ಗೆ ಮುಗ್ದೈತಲ್ಲ, ಮತ್ತೇನು ಪ್ಯಾಕಿಂಗ್?
ಅವೇ ಸಿಟ್ಕೊಂಡೆ ಇವತ್ತಿನ.
ನೋಡವ, ಕರೆಕ್ಟ್ ಇಟ್ಟಿಲ್ಲಲ್ಲ. ಆಗ ಅಲ್ಲಿ ಒಂದು ಟಾವೆಲ್ ಬಿಟ್ಟಿ ನೋಡಿ ಶಾಣೆ.
ಅದು ನಾನೇ ಬಿಟ್ಟಿನ ಹೊರಗ. ಗುಂಡಿಗೆ ತಿನ್ನಾಕ್ತ ನೋಡ್ರಿ ಅನ್ನ ಬಿರಿಯಾನಿ ಮಧ್ಯಾಹ್ನದ.
ಅವನೇ ಖಾಲಿ ಮಾಡ್ಯಾನ ಎಲ್ಲ ಅವನು.
ಹಾ.
ಹಾ, ಇವೆಲ್ಲ ತಿಂದು ಲಾಸ್ಟಿಗೆ ಉಳ್ಸಿರಿ.
ಮೇನ
ಇಷ್ಟಾಯ್ತು, ಒಂದು ತಾಟ್ ವೇಸ್ಟ್ ಆಗುತ್ತೆ, ತೊಳಕಾಗಲ್ಲ ಅಂತೇಳಿ ಇದ್ರ ತಿನ್ನತ್ತೀನಿ.
ನೋಡಿ ಇದ್ರದ್ದು ಏನ ಕಡೆ.
Yes sir. ಒಳ್ಳೆ ಆ್ಯಪ್ ಕ್ಯಾಪ್ ಇದು. ಇದು ಕ್ಯಾಪ್ ಎಷ್ಟು ಅಂತ ಹೇಳಿ, ಇದ್ರ ಕಾಸ್ಟ್ ಎಷ್ಟು? Ninety thousand dollar. ಇದ್ರ ಕಾಸ್ಟ್ ಎಷ್ಟು ರೀ? ಅಮೌಂಟ್ ಎಷ್ಟು?
ನೂರ ಐವತ್ತು.
ನೂರ ಐವತ್ತು. ಓಕೆ ಸರ್, ತೊಗೊಂಡೋಗ್ಲೇನು ತಂಡ್ಯಾಗ ಚಲೋ ಐತಿ. ಹೊಂಟಿವಿ ಫೈನಲಿ ಈಗ. ಆ, ಎಲ್ಲ ರೆಡಿ ಆಗೈತಿ, ಬ್ಯಾಗ್ ರೆಡಿ ಆಗ್ಯಾವು, ಇವ್ರು ರೆಡಿ ಆಗ್ಯಾರ, ನಾವು ರೆಡಿ ಆಗಿವಿ. ನಮ್ದೇನಿಲ್ಲ, ಇಷ್ಟೇ ತಂಡ ಐತೆ ಒಂದು ಸ್ವಲ್ಪ. ಹೋಗ್ಬೇಕು ವಾಪಸ್ ವಾಪಸ್ ಜಲ್ದಿ ಬರ್ತೀವಿ. ಒಂದೆರಡು ದಿನ ಇದು ಆಗುತ್ತಾ ಏನೋ ಗೊತ್ತಾಗವಲ್ತು. ಮುಂಜಾನೆ ಅಲ್ಲಿ ಹೋಗಿ ಮಾತಾಡೋ. ನಮ್ಮ ಮಮ್ಮಿ ನಾವು ಲಾಗ್ ಒಳಗೆ ನೋಡ್ಕೊಂಬಿಡ್ರಿ, ಚಂದಾಗ ನಕ್ಕೋತ ಎಲ್ಲರಿಗೆ ನಮಸ್ಕಾರ, ಆರಾಮಿರ್ರಿ ಅಂತ ಹೇಳ್ಬಿಡೇವು.
ಹ್ಞೂ, ಆರಾಮಿರ್ರಿ, ಚಂದಿರ್ರಿ,
ಹ್ಞೂ
ಕುಡಿಯಾಕಂದಿಲ್ಲ.
ನಕ್ಕೋತಾಡ್ಕೊ ಚಂದಿರಪ್ಪ.
ಅಲ್ಲಿ ಭಾಳ ಕುಡ್ದು ನಿಂದ್ರಸ್ತಾರ
ಸಬ್ಸ್ಕ್ರೈಬರ್ಗೆ ಹೇಳ.
ಎಲ್ಲರಿಗೆ.
ಎಲ್ಲರ ಬಸ್ ನಿಮಗೆ ಟ್ರಾವೆಲ್ ಮಾಡಕ್ ಬಸ್.
ಹಾಂ, ಯಾಕೆ ಬೇ ಸಪ್ಪಾಗ್ಯಲ್ಲ ನಾವು ಹೊಂಟಿವಂತ?
ಯಾವ್ದಕ್ಕೆ ಸಪ್ಪ ಇಲ್ಲಪ್ಪ.
ನಿನ್ನೆ ಸಪ್ಪಿದ್ದೆಲ್ಲ, ಅದಕ್ಕೆ ನೀವು ಹೊಂಟ್ರಿ ಅಂತ ನಿಮ್ಮ ಮಮ್ಮಿ ಎಷ್ಟು ಸಪ್ಪಾಗ್ಯಾರ ಪಾಪ ಅನ್ನಕತ್ತಿದ್ರು. ಒಂದು ಎರಡು ದಿನ ಮತ್ತೆ ಬರ್ತೀವಿ ಅಲ್ಲಿ, ನೀನೇ ಇಲ್ಲ ನಾವೇ. ಬಾಯ್ ಬಾಯ್ ಮಾಡು ಒಂದ್ಸಲ ಎಲ್ಲರಿಗೆ, ನಗು ಒಂದು ಸ್ವಲ್ಪ.
ಬಾಯ್ ಬಾಯ್ ಬಾಯ್.
ಮುಬಾರಕ್ ಹೋಗ್ಬರ್ತೀವಿ. ಅಂಬರೀಷ ಬಾಯ್ ಮಾಡ್ರಿ ಇಬ್ರು. ಚಾಚಿ ಬಾಯ್, ಪಾಪ ಬಾಯ್ ಬಾಯ್. ಎಂಡ್ ಆಗಿದ್ದು ಲಾಗ್ ಡೈರೆಕ್ಟ್ ನಿಮ್ಗೆ ಬೆಂಗಳೂರೊಳಗೆ ಸ್ಟಾರ್ಟ್ ಆಗುತ್ತೆ. Bye bye. Welcome back to Bengaluru. ಈಗ ಆಗಲೇ ಬಂದೀವಿ, ಬಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಂಡು ಈಗ ಹೊಟ್ಟೆ ಹಸ್ತೈತಲ್ಲ, ಅದಕ್ಕೆ ಸಂತಿ ಥರ ಹೊಂಟೀನಿ. ಏನೂ ಸಂತಿ ಇಲ್ಲ, ಎಲ್ಲ ಫುಲ್ ಖಾಲಿ ಮಾಡಿ ಹೋಗಿದ್ವಿ. ಹ್ಮ್, ಎಲ್ಲ ತರಕಾರಿ ತರಬೇಕು, ನಾಷ್ಟ ಮಾಡಬೇಕು. ಮುಂದೆ ದಿನಾನ ಕಂಟಿನ್ಯೂ ಮಾಡುವಂತ ನೋಡ್ತಾ ಇದ್ವಿ. ಹೂ ವಾಪಸ್ ಚಲೋ ಆಗೈತೆ ನೋಡ್ರಿ. ಸಂಸಾರ ಸಂಸಾರ ಮೂರು ಹೊತ್ತು ಸಂಸಾರ, ಹೌದಿಲ್ಲೋ ಮಗನೇ? ಹೋಗಿ ಸಂತಿ ಮಾಡ್ಕೊಂಡ್ ಬಂದೀನಿ, ಏನೇನ್ ತಂದೀನಿ ಎಲ್ಲ ತಂದೀನಿಲ್ಲ?
ಹ್ಮ್ ಎಷ್ಟು ಐದು ಕೆಜಿ ತಂದೇನು?
ಕ್ರಾಸ್ ಚೆಕ್ ಮಾಡ್ತೇನ ಒಂದ್ಸಲ. ನಾಲ್ಕು
ನೂರು ರೂಪಾಯಿ ನಾಲ್ಕು ಕೆಜಿ ಏನು?
ಹಾಂ, ಐದು ಕೆ ಜಿ ಇದ್ದವು, ಸಣ್ಣ ಇದ್ದವು. ಇನ್ನು ಕೊಯ್ಯಕ್ಕೆ ತ್ರಾಸ ಆಗ್ಬಾರ್ದಲ್ಲ ಅಂತ ನಾ ದೊಡ್ಡ ತಂದೀನಿ. ಆಹಾಹಾಹಾ. ಇಲ್ಲಿ ಬರೋಣ ಏನೋ ಒಂಥರ ಮತ್ತೆ ಬೇರೆ. ಒಂದು ವಾರ ಇದ್ವಲ್ಲ ಅಲ್ಲಿ, ಒಂದು ವಾರದ ಊರಿನ ಜರ್ನಿ ನಮ್ಮದು ಹೆಂಗಿತ್ತು ಅಂತ ಕಮೆಂಟ್ ಮಾಡಿರಿ. ಇನ್ನೂ ಇರ್ಬೋದಿತ್ತು, ಬಟ್ ಬರ್ಬೇಕಾಯ್ತು ವಾಪಸ್. ಹೋಗು ಇನ್ನೊಂದು ಸ್ವಲ್ಪ ದಿನ ಬಿಟ್ಟು. ಅವರು ನಮ್ಮ ಮಮ್ಮಿ ಪಪ್ಪಾನು ಬರ್ಬೋದು. ನಾವು ದೀಪ್ ಟೈಮ್ ಹತ್ತಾಗೈತಿ, ಇನ್ನೂ ಸಾಲಿ ಹೊಂಟಿಲ್ಲ ನೋಡ್ರಿ ಇವ. ಜಲ್ದಿ ಜಲ್ದಿ ಜಳಕ ಮಾಡಿ ನಾಷ್ಟ ಮಾಡಿ ಟಿಫಿನ್ ಕಟ್ಕೊಂಡು ಸಾಲಿಗೆ ಹೋಗೋದು ಬಿಟ್ಟು ಇನ್ನೂ ಹತ್ತಾದ್ರೂ ಇಂಥವು ನಾಟಕ ನಡೆಸ್ಯಾನ. ಹೌದು, ಏನ ಜೋಡ್ಸಾಕತ್ತೇನು? ಅಷ್ಟು ಹಿಡಿಯಲ್ಲ ಅವು, ಅರ್ಧ ಹೊರಗೆ ಇಡ್ತಾವ, ಅರ್ಧ ಇಲ್ಲಿ ಇಡ್ತಾವ.
ಹ್ಮ್, ಅದ್ರಾಗ ಹಿಡಿತೀನಿ.
ಹಸಿ ಒಣ ಹಾಕಳ, ಹಸಿ ನೆನೆ ಇಟ್ಟಾಳ, ಹಸಿ ಹೋಗಿಬೇಕು. ಬಂದ ದಿನ ಇಷ್ಟು ಕೆಲಸ ಇದ್ದೇ ಇರ್ತಾವೆ. ಬಂದ್ರೆ ನಿದ್ದೆಗೆಟ್ಟು ಬಂದಿರ್ತೀವಿ, ಹೋಗಿ ಮಕ್ಕೋಬೇಕಂದ್ರೆ ಆಗಲ್ಲ. ಅದಿಲ್ಲಪ್ಪ, ಏನು ಶಿಸ್ತು ನಿದ್ದೆ ಹೊಡೆದು ಬಂದಿರ್ತೀವಿ ಬಿಡು.
ಹ್ಮ್
ನಾ
ಹ್ಞೂ ನಿನಗ್ಯಾರು ಫೋನ್ ನೋಡ್ಕೊಂತ ಕುಂದ್ರ ಅಂದ್ರ ನೀನು ಮಕ್ಕೋಬೇಕು.
ನಮಗೆ ನಿದ್ದೆ ಬರೋದಿಲ್ಲ,
ನಿದ್ದೆ ಬರ್ಲಿಲ್ಲ ಅಂದ್ರೆ ನಾ ಏನು ಮಾಡ್ಬೇಕು ಅದಕ್ಕೆ?
ನೀ ಏನು ಮಾಡಬಾರ್ದು.
ಅದೇನು ರೀಸನ್ ಯಾಕೆ ಹೇಳ್ತಿ? ನಿನ್ನ ಪ್ರಾಬ್ಲಮ್ ನಿನ್ ರೀಸನ್ ಯಾಕೆ ಹೇಳ್ತಿ?
ಏನ ಪಿರ್ದನ್ಯಾಕ?
ನಿನ್ನ ಪ್ರಾಬ್ಲಮ್ ಅದು.
ಓಹೋ ಹೋ, ಓಕೆ ಓಕೆ. ನೋಡ್ಲಿ ಮಗನೇ, ನಿಮ್ಮ ಮಮ್ಮಿ ನನ್ನ ಮೇಲೆ ಎತ್ತಿ ಹಾಕ್ಬಿಟ್ಲಿ ಎಲ್ಲ. ಈ ಕಡೆ ರೈಸ್ ಇಟ್ಟಾಳ. ಎದಕ್ಕೆ ಎದಕ್ಕೆ ಇದು?
ಫ್ರೈಡ್ ರೈಸ್
ಫ್ರೈಡ್ ರೈಸ್ ಮಾಡಕ್ಕೆ. ಇದೇನು
ಅದಾ? ಅದು ಆ್ಯಪಲ್ ಕುದಿಸ್ಬೇಕಂತ ಇಟ್ಟಿದ್ದೆ.
ಕುದಿಸ್ ಪಟ ಪಟ. ಆರೋ ಪ್ಯೂರಿ ಏನ ಆ್ಯಪಲ್ ಅನ ವಾಪರ್ ತಿಂತೀವ ನೀನು? ನಾ ತಿನ್ನಿಸ್ತೀನಿ ಯಾರೋ ಅವಂದು ಆರೋ ಒಂದು ಬಿಟ್ಟು ಹೋಗ್ಬಿಟ್ಟಿದ್ವಿ ಇಲ್ಲಿ. ಪಾಪ ಅಲ್ಲಿ ಸಿಕ್ಕಿದ್ದೆ ಬಾಯಿಗೆ ಇಟ್ಕೊಳಕತ್ತಿತ್ತು ಹುಡುಗ. ಈಗ ಇದನ್ನ ಕೊಡೋಣ, ಇದನ್ನೇ ಬಾಯಿಗೆ ಇಟ್ಕೊಂಡು ಕುಂತು ಬಿಡ್ತಾನೆ ಜಾಸ್ತಿ. ಸಾಕು ಬಿಡು, ಬೇರೆ ಏನಾರ ಕೆಲಸ ಇದ್ರೆ ಮಾಡು. ನಿಮ್ಮ ಮಮ್ಮಿಗೆ ಹೆಲ್ಪ್ ಮಾಡೋಗಿ ಅಡುಗೆ ಮಾಡಕ್ಕೆ. ಹಾಂ, ಹೆಲ್ಪ್ ಮಾಡೋಗಿ ಅಡುಗೆ ಮಾಡಕ್ಕೆ. ಕರಿತಾಳ ನೋಡು, ಕರಿ ಕರಿ ದೀಪ,
ಯಾರು
ಕರಿತಾಳ ನೋಡು, ಕರಿ.
ಕಟ್ ಮಾಡ್ಕೊಡ್ಬಪ್ಪ.
ಚೋಯ್ ನಾವು. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋ. ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗುಮು. ಈ ವಿಡಿಯೋನ ಏನು ಎಂಜಾಯ್ ಮಾಡಿರಿ ಬಿಟ್ಟಿರೋ ಗೊತ್ತಿಲ್ಲ, ಬಟ್ ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗುಮು. Okay, bye guys, love you all, take.